ಲಕ್ಷ್ಮಿ, ಏಕೆ ನನ್ನ ಈ ಉದ್ಯಾನವನಕ್ಕೆ ಬರುವುದಕ್ಕೆ ಕೇಳಿದಲ್ಲ? ಏನಾಗ್ಬೇಕಾಗಿತ್ತು? ಏನೇ ವಿಷಯವಿದ್ರು ಮನೆ ಹತ್ರನೇ ಮಾತಾಡ್ಬೋದಿತ್ತಲ್ಲ.
ಆನಂದ್, ಕೆಲವೊಂದು ವಿಚಾರನ ಮನೆ ಹತ್ರ ಮಾತಾಡೋದಕ್ಕಾಗಲ್ಲ. ಈ ರೀತಿ ಪ್ರಶಾಂತವಾದ ಜಾಗದಲ್ಲಿ ಮಾತಾಡಿದ್ರೆ ನಾವು ಅನ್ಕೊಂಡಿದ್ದಕ್ಕೂ ಫಲ ಸಿಗುತ್ತೆ ಅಲ್ವಾ?
ಲಕ್ಷ್ಮಿ, ಅಂತಹ ಪ್ರತಿಫಲ ಕೊಡೋ ವಿಚಾರವಾದ್ರೂ ಏನು? ಅದೇನಂತ ಬೇಗ ಬೇಗ ಮಾತನಾಡಿ, ನನಗೆ ಬೇರೆ ಕೆಲಸ ಇದೆ, ನಾನು ಹೋಗ್ಬೇಕು.
ಆನಂದ್, ಏನ್ ಆನಂದ್ ನೀವು ನನಗಿಂತಲೂ ನಿಮ್ಗೆ ಯಾವಾಗಲೂ ಮುಖ್ಯವಾದ ಕೆಲಸನೇ ಇರುತ್ತಾ? ಆನಂದ್, ನನಗೆ ಮುಚ್ಚುಮರೆ ಮಾಡಿ ಮಾತಾಡೋದಕ್ಕೆಲ್ಲ ಬರಲ್ಲ ನೋಡಿ. ಸುತ್ತಿ ಬಳಸಿ ಮಾತಾಡದೆ ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಏ, ನನ್ನ ಹೃದಯದಲ್ಲಿ ನಿಮ್ಮನ್ನು ಇಟ್ಕೊಂಡು ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. ನೀವಾಗ ನೀವೇ ಒಂದಿನ ಬಂದು I love you ಅಂತ ಹೇಳ್ತೀರಾ ಅಂತ ಕಾದೆ. ಏನು ಮಾಡೋದು, ಆ ಲಕ್ಷಣನೇ ನಿಮ್ಮಲ್ಲಿ ಕಾಣಿಸ್ತಾ ಇಲ್ಲ. ಅದಕ್ಕೆ ಇವತ್ತು ಈ ಸ್ಥಳದಲ್ಲಿ ನಾನೇ ನನ್ನ ಪ್ರೀತಿನ ಹೇಳ್ಕೊತಾ ಇದ್ದೀನಿ.
ಲಕ್ಷ್ಮಿ, ಲಕ್ಷ್ಮಿ, ಏನ್ ಹೇಳ್ತಿದೀಯಾ ನೀನು? ನನ್ನ ಪ್ರೀತಿ ಮಾಡ್ತಿದೀಯಾ? ಹೇ ಹುಚ್ಚಿ, ನನ್ನ ಬಗ್ಗೆ ನೀನು ಏನ್ ತಿಳ್ಕೊಂಡಿದೀಯಾ? ನಾನು ಇರುವುದಕ್ಕೆ ನೆಲೆಯಿಲ್ಲದೆ, ಉಡುವುದಕ್ಕೂ ಬಟ್ಟೆ ಇಲ್ಲದೆ ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದವನಂತ ತಿರುಪೆಯ ಜೀವನ ಸಾಗಿಸ್ತಿದ್ದೇನೆ. ನೋಡು ಲಕ್ಷ್ಮಿ, ತಿಪ್ಪೆಯಲ್ಲಿರೋ ಚಿನ್ನ ಉಪ್ಪರಿಗೆ ಆಸೆ ಪಡಬೇಕ ವಿನಃ ತಿಪ್ಪೆಲ್ಲ ಇರುತ್ತೇನೆಂದು ಬಯಸಬಾರ್ದು.
ಆನಂದ್, ನನಗೆ ತಿಪ್ಪೆಲೇ ಸುಖ ಸಿಗುತ್ತೆ ಅಂತ ಗೊತ್ತಿದ್ಮೇಲೆ ಒಬ್ಬರಿಗೆ ಜ್ಞಾನ ಯಾಕೆ ಆಸೆ ಪಡ್ಲಿ? ನಮ್ಮಣ್ಣ ಯಾವಾಗ್ಲೂ ಹೇಳ್ತಿರ್ತಾನೆ, ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಬೇಕು ಅಂತ. ಅದನ್ನ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಅತಿ ಆಸೆ ಗತಿ ಕೇಡು, ಗೊತ್ತಾಯ್ತಾ?
ಲಕ್ಷ್ಮಿ, ಈ ಗಾದೆ ಮಾತನ್ನ ಹೇಳೋದಕ್ಕೆ ಕೇಳೋದಕ್ಕೆ ಸರಿ ಅಷ್ಟೇ, ಜೀವನದಲ್ಲಿ ಅಳವಡಿಸಿಕೊಳ್ಳಲು ತುಂಬಾ ಕಷ್ಟ. ನಾವು ಯಾವುದಾದ್ರೂ ಒಂದು ವಸ್ತುವನ್ನು ಖರೀದಿ ಮಾಡಬೇಕಾದ್ರೆ ಸುಮಾರು ಬಾರಿ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ತೇವೆ ತೆಗೆದುಕೊಳ್ತೇವೆ. ಉದಾಹರಣೆಗೆ ಹೇಳೋದಾದ್ರೆ, ನಾವು ತಿನ್ನುವಂತಹ ತರಕಾರಿ ಹುಳುಕಿದೆಯಾ ಬಾಡಿದೆಯಾ ಅಂತ ಯೋಚನೆ ಮಾಡ್ತೇವೆ. ಆದರೆ ನಿನ್ನ ಬಾಳ ಸಂಗಾತಿಯಾಗಿ ಆಯ್ಕೆ ಮಾಡಿಕೊಳ್ಳುವಾಗ ನೂರು ಬಾರಿ ಯೋಚನೆ ಮಾಡಿ ನಿರ್ಧರಿಸ ನಿರ್ಧಾರ ಮಾಡ್ಕೊಳ್ಬೇಕು.
ಆನಂದ್, ನೂರ್ ಸರಿಯಲ್ಲ ಸಾವಿರ ಸರಿ ಯೋಚನೆ ಮಾಡಿದ್ರು ನಿಮ್ಮಂಥ ಆದರ್ಶ ವ್ಯಕ್ತಿ, ಉತ್ತಮ ಗುಣ ಇರೋನು ನಂಗೆ ಸಿಗೋದಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರೋ ತತ್ವಗಳನ್ನ ನಾನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತೀನಿ. ದಯವಿಟ್ಟು ನನ್ನ ಪ್ರೀತಿನ ಒಪ್ಕೊಳ್ಳಿ ಆನಂದ್.
ಲಕ್ಷ್ಮಿ, ಹೇಗೆ ನನ್ನ ಮನಸ್ಥಿತಿನ ಅರ್ಥ ಮಾಡ್ಕೋತಾ ಇಲ್ಲ? ಪಾಪಿ ಸಮುದ್ರಕ್ಕೆ ಹೋದರೂ ಮೊಣಕಾಲದ ನೀರು ಎಂಬ ಗಾದೆ ಮಾತು ಕೇಳಿದೆಯಾ? ಈ ಪಾಪಿಯನ್ನ ಪ್ರೀತಿ ಮಾಡಿದ್ರೆ ನೀನು ಪಾಪಿ ಆಗ್ತೀಯ. ಸುಮ್ಮನೆ ಈ ಹುಚ್ಚು ಕಲ್ಪನೆ ಬಿಟ್ಟು ನಿನ್ನ ಅಣ್ಣ ತೋರಿಸಿದ ಹುಡುಗನ ಜೊತೆ ಮದುವೆಯಾಗಿ ಸುಖವಾಗಿ ಬಾಳು. ಒಟ್ಟಿನಲ್ಲಿ ಬಡವರ ಮನೆ ಮಗಳು ಮಾನವಂತರ ಮನೆ ಸೊಸೆಯನ್ನಾಗಿ ಮಾಡ್ಕೊಳ್ಳೋದಕ್ಕೆ ಹೊರಟಿದಾರಲ್ಲ ಆ ನಮ್ಮಣ್ಣ ರಾಮಣ್ಣ, ಅವರದು ದೊಡ್ಡ ಗುಣ.
ನೋಡಿ, ನಿಮ್ ಕಂತೆ ಪುರಾಣ ಎಲ್ಲ ಕೇಳೋದಕ್ಕೆ ನಾನು ಬಂದಿಲ್ಲ. ಈಗ ಇದೆಲ್ಲ ಮಾತು ಬೇಡ. ನಾನು ನನ್ನ ಪ್ರೀತಿನ ಒಪ್ಕೊಂಡು ನಾವಿಬ್ರು ಈ ಸ್ವಚ್ಛಂದ ಆಕಾಶದಲ್ಲಿ ಹಕ್ಕಿ ತರ ಹಾರಾಡ್ಕೊಂಡಿರೋಣ, ಏನಂತೀರಾ?
ಸರಿ ಲಕ್ಷ್ಮಿ, ನೀನ್ ಹೇಳಿದಾಗ್ಲೇ ಅಲ್ಲಿ ಅಲ್ಲಿ ನಿನ್ನ ಅಣ್ಣನೇ ಬಂದು ನನ್ನ ತಂಗಿಯನ್ನು ಬಾಳು ಕೊಡು ಅಂತ ಕೇಳಿಕೊಂಡಾಗ ಖಂಡಿತವಾಗಿ ಒಪ್ಪುತ್ತೇನೆ, ಸರಿನಾ?
ಅಷ್ಟೇ ತಾನೇ? ನಮ್ಮ ಅಣ್ಣ ಬಂದು ಆನಂದ್ ನನ್ನ ತಂಗಿ ನಾ ಮದ್ವೆ ಮಾಡ್ಕೊಳ್ಳೋ ಅಂತ ಹೇಳಿದ್ರೆ ಖಂಡಿತ ನೀವು ನನ್ನನ್ನು ಮದ್ವೆ ಮಾಡ್ಕೋತೀರಾ ತಾನೇ?
ಹೌದು ಲಕ್ಷ್ಮಿ.
ಅಲ್ವಾ? ಹಾಗಾದ್ರೆ ನಾಳೆನೆ ಬಂದು ನಮ್ಮಣ್ಣ ನಿನ್ನನ್ನ ಮದ್ವೆ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾನೆ. I love you, I love you, I love you.
I too love Lakshmi, I too love you.